ಸುಪ್ರೀಂ ಕೋರ್ಟ್ನ ಮುಖ್ಯ ನ್ಯಾಯಾಧೀಶರಾದ ಅಂದ್ರೆ CJI dy Chandrachud ರವರು ಕೆಲವೊಂದಿಷ್ಟು ಮಾತುಗಳನ್ನ ಹೇಳಿದ್ದಾರೆ. ಸಿಬಿಐ ಅಥವಾ ಕೇಂದ್ರ ತನಿಖಾ ಸಂಸ್ಥೆಗಳಿಗೆ ಏನು ಅವೇನು ಜವಾಬ್ದಾರಿಗಳನ್ನ ವಹಿಸಿಕೊಡ್ಲಾಗಿರುತ್ತೆ ಅಧಿಕಾರಿಗಳಿಗೆ, ಈ ಸಿಬಿಐನ ಅಧಿಕಾರಿಗಳಿಗೆ ಒಂದಷ್ಟು ಜವಾಬ್ದಾರಿಗಳನ್ನ ಕೊಡಿಸಿರುತ್ತವಲ್ಲ, ಅವುಗಳನ್ನ ನ್ಯಾಯಯುತವಾಗಿ ನಡೆಸಬೇಕು ಅಂತ ಹೇಳಿದ್ದಾರೆ. dy chandrachud ಅವರು ಕೇಂದ್ರೀಯ ತನಿಖಾ ದಳ ಅಂದ್ರೆ ತನಿಖಾ ಸಂಸ್ಥೆಗಳಿಗೆ ವಹಿಸಲಾದಂತಹ ಶೋಧ ಮತ್ತು ವಶಪಡಿಸಿಕೊಳ್ಳುವ ಅಧಿಕಾರಿಗಳು, ಆ ಖಾಸಗಿತನದ ಹಕ್ಕುಗಳು, ಇವುಗಳ ನಡುವೆ ಸೂಕ್ಷ್ಮ ಸಮತೋಲನವನ್ನ ಬೇಕು ಅಂತ ಅವರು ನುಡಿದಿರುವಂಥದ್ದು. ಸೋಮವಾರ ದೆಹಲಿಯಲ್ಲಿ ಇಪ್ಪತ್ತನೇ ಡಿ ಪಿ ಕೊಹ್ಲಿ ಸ್ಮಾರಕ ಉಪನ್ಯಾಸದಲ್ಲಿ ಮಾತನಾಡಿದಂತಹ CJI, ಕ್ರಿಮಿನಲ್ ನ್ಯಾಯದ ಕ್ಷೇತ್ರದಲ್ಲಿ ಹುಡುಕಾಟ ಮತ್ತು ವಶಪಡಿಸಿಕೊಳ್ಳುವ ಅಧಿಕಾರಗಳು ಮತ್ತು ವೈಯಕ್ತಿಕ ಗೌಪ್ಯತೆ ಹಕ್ಕುಗಳ ನಡುವಿನ ಸೂಕ್ಷ್ಮ ಸಮತೋಲನವನ್ನ ಹೊಂದಿರುವಂಥದ್ದು. ಇದು ನ್ಯಾಯೋಚಿತ ಮತ್ತು ನ್ಯಾಯಯುತ ಸಮಾನತೆಯನ್ನ ಹೊಂದಿರಬೇಕು. ಇವುಗಳಿಂದ ನ್ಯಾಯಯುತ ಸಮಾಜದ ಮೂಲಾಧಾರವಾಗಿದೆ ಎಂದು ಅವರು ಹೇಳಿದ್ದಾರೆ. ಈ ಸಮತೋಲನದ ಪ್ರಮುಖ ಅಂಶವೇ ಪ್ರಕ್ರಿಯೆಯನ್ನ ಎತ್ತಿ ಹಿಡಿಯೋದು ಅಂತ CJI ಅವರು ಅಭಿಪ್ರಾಯವನ್ನ ವ್ಯಕ್ತಪಡಿಸಿದ್ದಾರೆ.